B P sir ಬಂದಿದ್ದಾರೆ. ಬಾಗಲಕೋಟೆ ಮಂದಿ ಪ್ರೀತಿ ನೋಡಿ ಅವರ ಮನಸ್ಸಲ್ಲಿ ಕವಿತೆಗಳು ತುಂಬಿ ಬರ್ತಾ ಇದೆ.
ಉತ್ತರ karnataka ಕ್ಕೆ ಮೆರುಗು ಬಾಗಲಕೋಟೆ.
ವಾ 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 ವಾ.
ವಾ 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 ವಾ.
ಇವತ್ತು ಇವತ್ತು ನಮ್ಮ ಎಲ್ಲ ಸರಿಗಮಪ ಸ್ಪರ್ಧಿಗಳು ನುಡಿಸ್ತಾರೆ ಸ್ವರಗಳ ಟಮಟೆ,
ಆಹಾ ಓಹೋ ಆ ವಾ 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 ಟಮಟೆ ವಾ
ವಾ ವಾ ವಾ.
ಸ್ವರಗಳ ಟಮಟೆ.
ಟಮಾಟೆ.
ಟಮಟೆ.
ಪ್ರೇಕ್ಷಕರೇ, ನಮ್ಮ ಕಾರ್ಯಕ್ರಮ ನಡೀತಾ ಇರುತ್ತೆ, ಆದ್ರೆ ಮಧ್ಯದಲ್ಲಿ ನಿಮಗೂ ನೋಡ್ಬೋದು, ಮಧ್ಯದಲ್ಲಿ ನೀವು ನೋಡ್ಬೋದು ಅರ್ಜುನ್ ಹಾಗೂ ಅನುಶ್ರೀಯ ಲವ್ ಕರಾಟೆ
ಆಹಾ ವಾ ವಾ ವಾ. ಜನ್ಯಾಜಿ ಲವ್ ಕರಾಟೆ
ಹಿಂಗ್ ಹೇಳಿ ಹೇಳಿ ನನ್ನ ಹೆಂಡತಿ ತಗೊಂತಾವಳೆ ನಂದು ತರಾಟೆ.
ಕರಾಟೆ.
ತರಾಟೆ.
ಅವಳು ಸಾಕು ಕಟ್ಟಿಲ್ಲ ಅಂದ್ರೆ ಗಂಟು ಮೂಟೆ.
ಮುಗೀತಾ ಇಲ್ಲ ನಿಮ್ಮಿಬ್ರದು ತಲೆ ಹರಟೆ.
ತಲೆ ಹರಟೆ. ಹಾಗಾದ್ರೆ ಇವತ್ತು ಶುರು ಮಾಡೋಣ ಬಾಗಲಕೋಟೆ ಜನತೆ ಮುಂದೆ ನಮ್ಮ ಸರಿಗಮಪ ಸ್ಪರ್ಧಿಗಳ ಮನರಂಜನೆಯ ಭರಾಟೆ.
ಆ ಆಹಾ ಆ ಕರಾಟೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನ, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನ ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.